ಸರ್, ಈಗ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಮೇಲೆ ಮತ್ತೆ ಅವರನ್ನ ಹಿಂಬಾಲಿಸುವಂತ ಈ ದೇಶದ ಸಾವಿರಾರು ಲಕ್ಷಾಂತರ ಯುವಕರ ಆದಂತ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನವಾಗಿ ಅವರು ಶಿವರಾಜ್ ತಂಗಡಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮೊನ್ನೆ ಅವ್ರು ಹೇಳ್ತಾರೆ, ಯಾರ್ಯಾರು ಯುವಕರು ಮೋದಿ ಮೋದಿ ಅಂತ ಕೂಗ್ತಾರೆ ಅವರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳ್ತಾರೆ.
ಶಿವರಾಜ್ ತಂಗಡಗಿ.
ಒಬ್ಬರು ಸಚಿವರಾಗಿರ್ತಾರೆ, ಸಮಾಜದಲ್ಲಿ ಅಶಾಂತಿ ಉಂಟು ಮಾಡ್ಲಿಕ್ಕೆ ಅವರು ಮುಖ್ಯ ಕಾರಣ ಆಗ್ತಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ತಮ್ಮ ಮೂಲಕ ನಾವು ಚುನಾವಣಾ ಆಯೋಗ ಮತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವರೇನಾರು ಈ ಚುನಾವಣೆ ನಡೆಯೋ ತನಕ ಅವರೆಲ್ಲೇ ಈ ತರದ ಅವಹೇಳನ ಹೇಳಿಕೆಗಳನ್ನ ಕೊಡ್ತಾರೆ ಅಂದ್ರೆ ನಾವು ಅವ್ರ ಮೇಲೆ ದಾಳಿ ಮಾಡುವಂತ ಕೆಲಸ ಮಾಡ್ತೀವಿ, ಅಂದ್ರೆ ಪ್ರತಿಭಟನಾ ದಾಳಿಯನ್ನು ಮಾಡ್ತೀವಿ. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಗೂ ಕೂಡ ಕಾಲಿಡಬಾರ್ದು, ಸದ್ಯದ ಶಾಂತಿಯ ದೃಷ್ಟಿಯಿಂದ ಅಶಾಂತಿಯನ್ನು ಉಂಟು ಮಾಡಬಾರ್ದು ಅಂತ ಹೇಳ್ತೀವಿ. ಇದ್ರ ಮೇಲೆ ತಾವು ಸೂಕ್ತ ಕ್ರಮ ತಗೊಳ್ಬೇಕು, ಇಲ್ಲಾಂದ್ರೆ ನಾವು ಹೋರಾಟ ನಿರಂತರವಾಗಿ ಮಾಡ್ತೀವಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ವತಿಯಿಂದ ನಾವು ಹೇಳ್ತೀವಿ, ಮನವಿ ಮಾಡ್ತೀವಿ.
ಹಾಸನಿಗೆ ಬಂದ್ರೆ ನಾವು ಮಸಿ ಬಳಿ ಅಂತ ಕಾರ್ಯಕ್ರಮ ಮಾಡ್ತೀವಿ. ಶಿವರಾಜ್ ತಂಗಡಗಿ ಅವರು ಚುನಾವಣೆ ಸೋಲ ಒಂದು ಭಯದಿಂದ ಇಡೀ ರಾಜ್ಯದಲ್ಲಿ ಈ ತರ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ದಯಮಾಡಿ ನೀವು ಡಿಸಿಗೆ ಮನವಿ ಕೊಟ್ಟು ಎಚ್ಚರಿಕೆ ಸಂದೇಶ, ಯಾವುದೇ ಕಾರಣಕ್ಕೂ ಹಾಸನ ಗಡಿ ಒಳಗಡೆ ಬಂದ್ರೆ ನಾವು ಯುವ ಮೋರ್ಚಾ ಹಾಸನ ಜಿಲ್ಲೆಯಿಂದ ಅವರಿಗೆ ಮುಖ್ಯ ಹಾಕಿ ಮಸಿ ಬಳೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಅವ್ರು ಬರ್ತಾ ಇರ್ತಾರೆ ನೋಡ್ಕೊಂಡು ಡಿಸಿಗೊಂದು ಮನವಿ.